ಇವತ್ತು ಬೆಳಿಗ್ಗೆಗೆ ಗೆಣಸಿನ ಬ್ರೇಕ್ಫಾಸ್ಟ್ ಮಾಡುವ ಅಂತಿದ್ದೇನೆ. ಇದರ ಬೆನಿಫಿಟ್ಸ್ ಎಷ್ಟು ಅಂತ ಗೊತ್ತಾದರೆ ನಾವು ಡೈಲಿ ಇದನ್ನೇ ಮಾಡ್ತೇವೆ, ಅಷ್ಟೊಂದು ಒಳ್ಳೆಯದಿದು. ಈಗ ಇದು ತಿನ್ನೋದೇ ತುಂಬ ಕಡಿಮೆ ಆಗಿದೆ, ಈಗ ಸಿಗುದು ಕೂಡ ಇದು ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು.
ಇವತ್ತಿಗೆ ಬ್ರೇಕ್ಫಾಸ್ಟ್ ಗೆಣಸು. ಗೆಣಸು ತುಂಬ ಒಳ್ಳೆಯದು, Anti Aging properties ಇದರಲ್ಲಿ ಜಾಸ್ತಿ ಆಗಿದೆ. ಇಲ್ಲಿ 3 ಗೆಣಸು ತಗೊಂಡಿದ್ದೆ. ಎಂತ ಸ್ಪೆಷಲ್ ಅಂದರೆ ಇದು ಊರಿನ ಗೆಣಸು. ನಮ್ಮ ಹೋಟ್ಲಿಗೆ ಗೆಣಸು ಬರುವಾಗ ಯಜಮಾನರೊಂದು ಸ್ವಲ್ಪ ಗೆಣಸು ಮನೆಗೂ ತಂದಿದ್ದಾರೆ. ಊರಿನ ಗೆಣಸು ತುಂಬ ಸ್ವೀಟ್ ಉಂಟು ಅಂತ ಹೇಳಿ ಮನೆಗೆ ಕೂಡ ತಂದರು. ನಾನು ಚೆಂದ ಮಾಡಿ ತೊಳೆದು ತಂದಿದ್ದೇನೆ, ಹಾಗಾಗಿ ಸಿಪ್ಪೆ ತೆಗಿಬೇಕು ಅಂತಿಲ್ಲ. ಇನ್ನು ಸಿಪ್ಪೆ ತೆಗಿಬೇಕು ಅಂತಿದ್ದವರು ತೆಗೆದ್ರೆ ಆಯಿತು. ನಾನು ಸಿಪ್ಪೆ ತೆಗೆಯುವುದಿಲ್ಲ, ಅಲ್ಲಲ್ಲಿ ಕಲೆ ಇದ್ದದನ್ನೆಲ್ಲ ಸ್ವಲ್ಪ ಈ ರೀತಿ ತೆಗಿತೇನೆ ಅಷ್ಟೇ. ಈಗ ನಮಗೆ ಬೇಕಾದಾಗ ಇದನ್ನು ಕಟ್ ಮಾಡಿದರೆ ಆಯಿತು. ಇಡಿಯಾಗಿಯೇ ಬೇಯಿಸಿ ಕೂಡ ಮಾಡ್ಬೋದು, ಅದಕ್ಕಿಂತ ಹೀಗೆ ಕಟ್ ಮಾಡಿ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ. ತುಂಬ ಸಣ್ಣದಾಗಿ ಕಟ್ ಮಾಡಬೇಕು ಅಂತಿಲ್ಲ, ದೊಡ್ಡ ದೊಡ್ಡದಾಗಿ ಕೂಡ ಕಟ್ ಮಾಡ್ಬೋದು, ಯಾಕೆಂದರೆ ಇದು ಬೇಗ ಬೇಯುವುದು. ನೋಡಿ,
ನನ್ನ ಪ್ರಕಾರ ಹೀಗೆ ಕಟ್ ಮಾಡಿ ಮಾಡೋದೇ ಒಳ್ಳೆಯದು. ಯಾಕೆಂದರೆ ನಾವು ಇಡಿಯಾಗಿ ಅಥವಾ ತುಂಡು ಮಾಡಿ ಬೇಯಿಸಿ ತೆಗೆದರೆ ಆ ನೀರನ್ನು ಬಿಸಾಡ್ತೇವಲ್ಲ, ಆಗ ಅದರ ನ್ಯೂಟ್ರಿಷನ್ಸ್ ಲಾಸ್ ಆಗ್ತದೆ.
ನೋಡಿ, ನಾನೊಂದಿಷ್ಟಿಷ್ಟು ದೊಡ್ಡ ಕಟ್ ಮಾಡ್ತಾ ಇದ್ದೇನೆ. ಸಣ್ಣದಾಗಿ ಕಟ್ ಮಾಡಿದ್ದು ಬೇಗ ಕದಡಿ ಹೋಗ್ತದೆ, ದೊಡ್ಡದಾಗಿ ಕಟ್ ಮಾಡಿದ್ದು ಇರ್ತದೆ. ಕಟ್ಟೆಲ್ಲ ಮಾಡಿ ಆಯಿತು. ಇಲ್ಲೊಂದು ಬಾಣಲೆ ತಗೊಂಡಿದ್ದೇನೆ, ಅದಕ್ಕೊಂದು 2 ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಉದ್ದಿನ ಬೇಳೆ. ನಾನಿಲ್ಲಿ ಉದ್ದಿನ ಬೇಳೆ ಸ್ವಲ್ಪ ಜಾಸ್ತಿ ಹಾಕ್ತೇನೆ, ಮಧ್ಯೆ ಮಧ್ಯೆ ತಿನ್ನಲಿಕ್ಕೆ ಸಿಗುವಾಗ ಒಳ್ಳೇದಾಗ್ತದೆ. ಸಿಡಿದ ನಂತರ ಕರಿಬೇವು, ಒಂದು ಮೀಡಿಯಂ ಸೈಜ್ ಈರುಳ್ಳಿ, ಕಾಯಿ ಮೆಣಸು ಹಾಕಿ ಇದನ್ನು ಸ್ವಲ್ಪ ಹೊತ್ತು ಬಾಡಿಸುವ. ನಂತರ ಈ ಕಟ್ ಮಾಡಿದ ಗೆಣಸು ಅದನ್ನು ಕೂಡ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಮಿಕ್ಸ್ ಮಾಡುವ, ಒಗ್ಗರಣೆಯಲ್ಲಿ. ಉದ್ದಿನ ಬೇಳೆ ಜಾಸ್ತಿ ಹಾಕಿದ್ರೆ ಈ ರೀತಿ ನೋಡಿ ಉದ್ದಿನ ಬೇಳೆ ಬೇಳೆನೇ ಇರ್ತದೆ, ತುಂಬಾ ಒಳ್ಳೇದಾಗ್ತದೆ ಅದು. ಮಧ್ಯೆ ಮಧ್ಯೆ ತಿನ್ಲಿಕ್ಕೆ ಸಿಗುವಾಗ ತುಂಬಾ ರುಚಿ ಅಲ್ವಾ ಉದ್ದಿನ ಬೇಳೆ. ಕೊಟ್ಟ ನಂತರ ಇದಕ್ಕೆ ಬೇಯುವಷ್ಟು ನೀರು ನೋಡ್ಕೊಂಡು ನೀರು ಹಾಕಿದ್ರೆ ಆಯ್ತು. ಇದು ತುಂಬಾ ಏನು ಬೇಯಲಿಕ್ಕೆ ಹೊತ್ತಿಲ್ಲ, ಬೇಗ ಬೇಯ್ತದೆ. ಹಾಗಾಗಿ ನಾನು ಸ್ವಲ್ಪ ಒಂದು ಮುಳುಗುವಷ್ಟು ನೀರು ಹಾಕಿದ್ರೆ ಸಾಕು, ಪೂರ್ತಿ ಮುಳುಗಬೇಕು ಅಂತಿಲ್ಲ. ನೀರು ಜಾಸ್ತಿ ಆದ್ರೆ ಪಿಚಡಿ ಪಿಚಡಿ ಆಗ್ತದೆ ಅದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೇನೆ ಗೆಣಸು ಸಿಹಿ ಇರದಿದ್ರೆ ಸ್ವಲ್ಪ ಬೆಲ್ಲ ಅಥವಾ ಸ್ವಲ್ಪ ಸಕ್ಕರೆ ಸೇರಿಸ್ಬೋದು. ಬೇಯುವವರೆಗೆ ಬೇಯಿಸಿದ್ರೆ ಆಯ್ತು, ಅದು ನೀರು ಡ್ರೈ ಆಗುವವರೆಗೆ ಬೇಯಿಸಿದ್ರೆ ಆಯ್ತು. ಅದು 10 ನಿಮಿಷದೊಳಗೆ ಇದು ಬೇಯ್ತದೆ.
ಈಗ ಇಲ್ಲಿ ನೀರು ಡ್ರೈ ಆಗಿದೆ, ಬೆಂದಿದೆ ಗೆಣಸು ಕೂಡ. ಈಗ ನಾನು ಇಲ್ಲಿ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲೆ ಹಾಕ್ತಾ ಇದ್ದೇನೆ. ಇದು ಆಪ್ಷನಲ್, ಹಾಕ್ಲೇಬೇಕು ಅಂತಿಲ್ಲ. ಇದು ಹಾಕಿದ್ರೆ ಉಂಟಲ್ಲ ಒಳ್ಳೇದಾಗ್ತದೆ. ಈ ಕೆಲವು ಮಕ್ಕಳೆಲ್ಲ ತಿನ್ನುವುದಿಲ್ಲ ಗೆಣಸೆಲ್ಲ, ಈಗಿನ ಮಕ್ಕಳಿಗೆ ಇದೆಲ್ಲ ಬೇಡ. ನೀವು ಇದರ ಬದಲು ಚಾಟ್ ಮಸಾಲ, ಇಳಿಸಿದ ಮೇಲೆ ಚಾಟ್ ಮಸಾಲ ಕೂಡ ಹಾಕ್ಬೋದು. ಮಕ್ಕಳು ತಿನ್ನುವುದಿಲ್ಲಲ್ಲ, ಹಾಗಾಗಿ ಇದು ಫ್ಲೇವರಿಗೆ ಒಳ್ಳೇದಾಗ್ತದೆ. ಮತ್ತೆ ನಿಮಗೆ ಒಂದೊಳ್ಳೆ ಪರಿಮಳ ಕೂಡ ಬರ್ತದೆ. ಇಷ್ಟಾದ್ಮೇಲೆ ಕೊನೆಗೆ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿಯನ್ನು ಸೇರಿಸಿ ಮಿಕ್ಸ್ ಕೊಟ್ಟರೆ ಸೂಪರಾದ ಗೆಣಸಿನ ಉಪ್ಪು ಕರಿ, ಗೆಣಸಿನ ಉಪ್ಪು ಕರಿ ರೆಡಿ ಆಯಿತು.
ಒಂದು ಆರೋಗ್ಯವಾದ ತಿಂಡಿ ಅಂತಲೇ ಹೇಳ್ಬೋದು. ಗೆಣಸು ತುಂಬ ಒಳ್ಳೆಯದು. ಹಾಗೆ ಈ ರೀತಿ ಟೇಸ್ಟ್ ಉಪ್ಪು ಕರಿ ಮಾಡಿದರೆ ಗರಂ ಮಸಾಲೆ ಹಾಕಿ ಲೈಟಾಗಿ ಸ್ವಲ್ಪ ಖಾರ, ಹಾಗೆಯೇ ಗೆಣಸು ತುಂಬ ಸಿಹಿ ಉಂಟು. ಆನಂತರ ಮಧ್ಯೆ ಮಧ್ಯ ಉದ್ದಿನ ಬೇಳೆ, ತೆಂಗಿನಕಾಯಿ ಎಲ್ಲವೂ ಸಿಗುವಾಗ ಉಂಟಲ್ಲ, ಈ ರೀತಿ ಮಾಡಿದರೆ ಉಂಟಲ್ಲ ತಿನ್ನದವರು ಗೆಣಸು ತಿಂತಾರೆ. ಗೆಣಸಂತೂ ತುಂಬಾ ಆರೋಗ್ಯಕರವಾದದ್ದು, ಒಳ್ಳೆ ಬ್ರೇಕ್ಫಾಸ್ಟ್ ಬೆಳಿಗ್ಗೆಗೆ.